ಪಾಕ ಇರ್ಲಾರ್ದಂಗೆ, ಜಾಸ್ತಿ ತುಪ್ಪ ಉಪಯೋಗಿಸ್ಲಾರ್ದಂಗೆ ರುಚಿ ರುಚಿಯಾದ ನಾನು ಇವತ್ತೊಂದು ಹೆಲ್ದಿ ಆದಂತಹ ಉಂಡೆ ರೆಸಿಪಿ ತೊಗೊಂಬಂದೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನವಣಕ್ಕಿ ಉಂಡೆ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ಬರ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ನವಣಕ್ಕಿನ ಸ್ವಚ್ಛಗೆ ತೊಳೆದು ನೆರಳೊಳಗನ ಒಣಗಿಸಿಟ್ಟಿದ್ದೆ. ಈಗ ಒಣಗಿಸಿದಂತಹ ಈ ನವಣಕ್ಕಿನ ಹುರ್ಕೋಬೇಕಾಗ್ತೈತಿ. ಸಣ್ಣ ಉರಿಯೊಳಗೆ ಚಂದಗ ಫ್ರೈ ಮಾಡ್ಕೊಳ್ರಿ. ನಿಧಾನಗೆ ಚಂದಗ ಫ್ರೈ ಮಾಡ್ಕೊಂಡ್ರೆ ಇದು ಘಮ ಘಮ ಅನ್ನೋಂಗೆ ಹುರ್ಕೊಂಡ್ರೆ ಉಂಡಿನೂ ರುಚಿ ಬರ್ತಾವ. ಪಂಚಮಿ ಹಬ್ಬಕ್ಕನ ನಾನು ಇವನ್ನೆಲ್ಲ ಉಂಡೆ ರೆಸಿಪಿನ ಮಾಡ್ಬೇಕಂತ ಹೇಳಿ ಎಲ್ಲ ವಿಡಿಯೋ ಮಾಡಿಟ್ಟಿದ್ದೆ. ಬಟ್ ನನ್ಗೆ ಇವನ್ನ ಎಡಿಟ್ ಮಾಡಿ ಹಾಕಿ ಅಪ್ಲೋಡ್ ಮಾಡೋಕ್ಕನ ಆಗಲಿಲ್ಲ. ಅದಕ್ಕೆ ನಾನು ಈಗ ಅರ್ಧಂಬರ್ಧ ಆಗಿರೋ ವಿಡಿಯೋನ ಕಂಪ್ಲೀಟ್ ಮಾಡಿ ಮಾಡಿ ತೋರ್ಸಾತೀನಿ. ಇದು ಒಂದು ಆರೋಗ್ಯಕರವಾದಂಥ ಉಂಡೆ ರೆಸಿಪಿ ಅಂತಲೇ ಹೇಳ್ಬೋದು. ಸಕ್ಕರೆನೂ ಬೇಡ, ಆಮೇಲೆ ಜಾಸ್ತಿ ತುಪ್ಪ ಹಾಕೋದೇನು ಬೇಡ. ಚಂದಗ ಹುರಿದಾದ್ಮೇಲೆ ಇದನ್ನ ಆರಾಕ್ ಬಿಡಬೇಕು. ಅದಾದಮೇಲೆ ನಾವೇನು ಮಾಡ್ಬೇಕಂದ್ರೆ ಇದನ್ನ ಮಿಲ್ಗೆ ಕೊಟ್ಟು ಹಿಟ್ಟು ಮಾಡಿಸ್ಬೇಕು. ಅರ್ಧ ಕೆ ಜಿಯಷ್ಟು ನವಣಕ್ಕಿನ ಹುರಿದು ನಾನು ಮಿಲ್ಲಿಗೆ ಕೊಟ್ಟು ಹಿಟ್ಟು ಮಾಡಿಸ್ತೀನಿ. ಇದನ್ನು ಒಂದು ದಪ್ಪ ತಳರಂತಹ ಒಂದು ಬಾಣಲಿ ಒಳಗೆ ಹಿಟ್ಟು ಹಾಕ್ಕೊಳ್ರಿ. ಸಣ್ಣಗೆ ಮಿಕ್ಸರ್ನಾಗ ಮಾಡಿದ್ರೆ ಅದು ಒಂಚೂರು ತರಿ ತರಿಯಾಗಿನ ಬರ್ತೈತಿ. ಇದಕ್ಕೆ ಒಂದು ಕಾಲು ಕಪ್ನಷ್ಟು ತುಪ್ಪನ ಹಾಕ್ಕೊಳ್ತೀನಿ. ಕಾಲು ಕಪ್ ಅಂತಂದ್ರೆ ನಾಲ್ಕು ಚಮಚದಷ್ಟು ತುಪ್ಪ ಬರ್ತೈತಿ. ಈಗ ನಾವು ಬೇಸನ್ ಉಂಡಿಗೆ ಹೆಂಗೆ ಹುರಿತೀವಿ ನೋಡ, ಹಂಗನ ಹುರಿಬೇಕಾಕೈತ್ರಿ. ಯಾಕಂದ್ರೆ ಇದು ಆಲ್ರೆಡಿ ನಾವು ನವಣಕ್ಕಿನ ಹುರಿದು ಬಿಟ್ಟಿರ್ತೀವಿ. ಈಗ ಸ್ವಲ್ಪ ತುಪ್ಪ ಹಾಕಿದ್ಮೇಲೆ ಒಂದು ಇನ್ನೊಂದು ಚೂರು ಘಮ ಬರೋವರೆಗೂ ಹುರ್ಕೊಂಡ್ರೆ ಸಾಕು. ಜಾಸ್ತಿನೂ ಏನು ಹುರಿಯೋ ಅವಶ್ಯ ಇಲ್ಲ. ನಾವು ಬೇಸನ್ ಉಂಡಿಗೆ ಸ್ವಲ್ಪ ತುಪ್ಪನೂ ಜಾಸ್ತಿ ಹಾಕ್ತೀವಿ ಮತ್ತು ಜಾಸ್ತಿ ಟೈಮ್ ತೊಗೊಂಡು ಹುರಿತೀವಿ. ಆದರೆ ಇದಕ್ಕೆ ಅಷ್ಟು ಟೈಮ್ ಏನು ಬೇಡ. ಹಿಟ್ಟು ಬಿಸಿ ಆದ್ರೆ ಸಾಕು. ಚಂದಾಗ ಹುರ್ಕೊಳ್ರಿ. ಇದಕ್ಕೆ ನಾವು ಸಕ್ಕರೆ ಪುಡಿನೂ ಹಾಕ್ಕೋಬೋದು ಅಥವಾ ಬೆಲ್ಲನ ಪುಡಿ ಮಾಡಿನೂ ಹಾಕ್ಕೋಬೋದು. ನಾನು ಇವತ್ತಿನ ದಿನ ಬೆಲ್ಲನ ಪುಡಿ ಮಾಡಿ ಮಾಡೋದನ್ನು ತೋರ್ಸಾತೀನಿ. ಸಕ್ಕರೆಗಿಂತ ಈಗೆಲ್ಲರೂ ಹೆಚ್ಚು ಕಡಿಮೆ ಬೆಲ್ಲನ ಜಾಸ್ತಿ ಇಷ್ಟಪಡ್ತಾರೆ. ಹೀಗಾಗಿ ನಾನಿವತ್ತು ಬೆಲ್ಲ ಹಾಕಾಕತ್ತೀನಿ. ನೀವು ಬೇಕಿದ್ರೆ ಸಕ್ಕರೆ ಬೇಕಿದ್ರೆ ಸಕ್ಕರೆನೂ ಹಾಕ್ಕೊಳ್ರಿ. ನಾನು ಅರ್ಧ ಕೆ ಜಿಗೆ ಒಂದು ಅರ್ಧ ಕೆ ಜಿಗಿಂತ ಒಂದು ನೂರು ಗ್ರಾಮ್ ಅಂದರೆ ನಾಲ್ಕುನೂರು ಗ್ರಾಮ್ನಷ್ಟು ಬೆಲ್ಲ ತೊಗೊಂಡೀನಿ. ಅಂದರೆ ನಾವು ಹಿಟ್ಟು ಎಷ್ಟು ಒಂದು ಅಳತೆ ಇದ್ರೆ ಅದ್ರ ಮುಕ್ಕಾಲು ಭಾಗದಷ್ಟು ಬೆಲ್ಲ ತೊಗೊಳ್ಬೇಕು. ನೀವು ಕಪ್ಪಳತೆ ಒಳಗಾದ್ರೂ ಅಷ್ಟೆ, ಒಂದು ಕಪ್ಪು ನೀವು ಹಿಟ್ಟು ತೊಗೊಂಡ್ರೆ ಮುಕ್ಕಾಲು ಕಪ್ನಷ್ಟು ಬೆಲ್ಲ ತೊಗೊಳ್ರಿ ಅಷ್ಟೆ. ಈಗ ಈಗ ಎಲ್ಲ ನಾನು ಪುಡಿ ಮಾಡಿರೋಂತಹ ಬೆಲ್ಲನ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಸ್ಟೋವ್ ಆಫ್ ಮಾಡಿಬಿಡ್ರಿ. ಬೆಲ್ಲ ಹಾಕಿದ ಮೇಲೆ ನೀವು ಸ್ಟೋವ್ ಆಫ್ ಮಾಡ್ಕೊಂಬಿಡ್ರಿ.
ನೀವು ಬೆಲ್ಲ ನಿಮಗೇನಾರ ಭಾಳ ಅನ್ನಿಸ್ತಂತಂದ್ರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ರಿ. ಈಗ ಬಾಯಾಗ ಒಂಚೂರು ಕಟ್ನ ಬೇಕಾ ಅಂತಂದ್ರೆ ನೀವು ಒಂದು ಸ್ವಲ್ಪ ಬೆಲ್ಲನ ಹೆಚ್ಚು ಕಡಿಮೆ ಹಾಕ್ಕೊಳ್ಬೇಕಾಗ್ತೈತಿ, ಇಷ್ಟ ಹಾಕ್ಬೇಕಂತೇನಿಲ್ಲ. ಆಮೇಲೆ ನಾನೊಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿನೂ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಬೆಲ್ಲನ ನಾವು ಪುಡಿ ಮಾಡಿ ಹಾಕ್ಕೊಂಡಿರ್ತೀವಲ್ಲ, ಆದರೂ ಎಲ್ಲೋ ಒಂದೊಂದು ಹಳಕ್ಕೆ ಉಳ್ದಿರ್ತೈತಿ. ಅದನ್ನ ಅದ್ರ ಸಲುವಾಗಿ ನಾವೇನು ಮಾಡ್ಬೇಕಂತಂದ್ರೆ ಅಂಗೈಯಾಗ ಹಿಟ್ಟನ್ನ ಹಾಕ್ಕೊಂಡು ಉಜ್ಜಿ ಹಿಂಗೊಂದು ಸ್ವಲ್ಪ ತಿಕ್ಕದಂಗೆ ಮಾಡಿ ಉಂಡಿನ ಕಟ್ಟಬೇಕಾಗ್ತೈತಿ. ಈಗ ನಿಮ್ಗೆ ಇದು ಉದುರು ಉದುರು ಅನಿಸ್ತೈತಿ, ಉಂಡೆ ಮಾಡೋದು ಹೆಂಗೆ ಭಾಳ ಕಷ್ಟ ಆಗ್ಬೋದು, ಭಾಳ ಒತ್ತಿ ಒತ್ತಿಯಾಗಿ ಕಟ್ಟಬೇಕಾಗ್ತೈತಿ ಅಂತ ಅನಿಸ್ತೈತಿ. ಹಾಗೇನೇ ಇಲ್ಲ. ಬೆಲ್ಲ ನಾವು ಬಿಸಿಗೆ ಅದೇನಾಗ್ಬಿಡ್ತೈತೆ ಅಂದ್ರೆ ಬೆಲ್ಲ ಒಂದು ಸ್ವಲ್ಪ ಮೆತ್ತಗಾಗಿ ಒಂಥರ ಸಾಫ್ಟ್ ಆಗಿಬಿಟ್ಟಿರ್ತೈತಿ. ಹೀಗಾಗಿ ತುಪ್ಪನ ಹಾಕಿರ್ತೀವಲ್ಲ, ಅದ್ರ ಜೊತೆ ಅದು ಕೂಡ್ಕೊಂಡು ಒಂದು ಸ್ವಲ್ಪ ಉಂಡೆ ಕಟ್ಟ ಹದಕ್ಕೆ ಬಂದಿರ್ತೈತಿ. ಆದರೂ ಎಲ್ಲೋ ಒಂದೊಂದು ಹಳ ಕುಳ್ಕೊಂಡಿರ್ತೈತಲ್ಲ, ಅದಕ್ಕೆ ಈ ಥರ ಅಂಗೈಗೆ ಹಾಕಿ ನಾನು ಇದನ್ನ ಸರಿಯಾಗಿ ಹಿಟ್ಟನ್ನ ತಿಕ್ಕಿ ಉಂಡೆ ಕಟ್ತೀನಿ. ನಿಮ್ಗೆ ಗೊತ್ತಾಗ್ತೈತಿ ಅದು ಬೆಲ್ಲನ ಬಿಸಿಗೆ ಒಂದು ಸ್ವಲ್ಪ ಮೆತ್ತಗಾಗ್ಬಿಟ್ಟಿರ್ತೈತಿ. ಹೀಗಾಗಿ ಉಂಡೆ ಕಟ್ಟೋದು ಈಸಿ ಅನಿಸ್ತೈತಿ. ನೀವು ನೋಡಾಕದು ಉದುರು ಉದುರು ಅಂತ ಅನಿಸ್ತೈತಿ ಅಷ್ಟೆ, ಆದ್ರೆ ಮೆತ್ತಗನ ಅನಿಸ್ತೈತಿ ಉಂಡೆ ಕಟ್ಟೋವಾಗ. ಈ ಥರ ಚಂದಾಗೆ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿ ಆಮೇಲೆ ನಿಮಗೆ ಬೇಕಾದಂತಹ ಸೈಜ್ನೊಳಗೆ ಉಂಡಿನ ಕಟ್ಬೋದು. ಬೇಕಿದ್ರೆ ಇದಕ್ಕೆ ಡ್ರೈ ಫ್ರೂಟ್ಸ್ನು ಹಾಕ್ಕೊಳ್ರಿ, ಇಷ್ಟ ಇದ್ರೆ ಡ್ರೈ ಫ್ರೂಟ್ಸು ಹಾಕ್ರಿ. ಒಣ ಅಥವಾ ಡ್ರೈ ಫ್ರೂಟ್ಸ್ ಬದಲಾಗಿ ಒಣ ಕೊಬ್ಬರಿನೂ ಸ್ವಲ್ಪ ಹುರಿದು ಹಾಕೋಬೇಕಾಗ್ತೈತೆ ಅಷ್ಟೆ. ನಾನಿಲ್ಲಿ ಯಾವುದೂ ಇಲ್ಲ, ಸಿಂಪಲ್ಲಾಗಿ ಬೆಲ್ಲ, ತುಪ್ಪ ಮತ್ತು ಹಿಟ್ಟನ್ನ ಬಳಸಿ ಮಾಡತ್ತನಷ್ಟ. ಇದು ಬಹಳ ಸಿಂಪಲ್ ಅನಿಸ್ತೈತಿ. ಈಗ ನೋಡ್ರಿ ಉಂಡಿನ ಎಷ್ಟು ಸಾಫ್ಟಾಗಿ ರೆಡಿ ಆತು. ಬಾಯಾಗಿಟ್ರೆ ಕರಗಬೇಕು, ಅಷ್ಟು ಟೇಸ್ಟಿಯಾಗಿರ್ತೈತಿ. ಬೆಲ್ಲ ಮತ್ತು ತುಪ್ಪದ ಒಂದು ಘಮ ಏನೈತಲ್ಲ ಆ ಉಂಡೆ ಒಳಗೆ ಟೇಸ್ಟ್ ಭಾಳ ರುಚಿ ಕೊಡ್ತೈತಿ ನೋಡ್ರಿ, ಭಾಳ ಟೇಸ್ಟಿ ಅಂತ ಅನಿಸ್ತೈತಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ. ನವಣಕ್ಕಿ ಉಂಡಿನ ಮಾಡೋದು ಭಾಳ ಕಡಿಮೆ. ಮೊದಲೆಲ್ಲ ಮಾಡ್ತಿದ್ರು ನಾಗರ ಪಂಚಮಿಗೆ, ಆದ್ರೆ ಹಳ್ಳಿ ಒಳಗೆಲ್ಲ ಮಾಡ್ತಿದ್ರು. ಈಗಂತೂ ನವಣಕ್ಕಿ ಈ ಥರ ಉಂಡೆ ಮಾಡೋದು ಭಾಳ ಕಡಿಮೆ ಅನಿಸ್ತೈತಿ. ನಾನು ಈಗಾಗಲೇ ನವಣಕ್ಕಿ ರೆಸಿಪಿಗಳನ್ನು ಭಾಳ ತೋರ್ಸೇನಿ. ನವಣಕ್ಕಿ ಮೊಸರನ್ನ, ಆಮೇಲೆ ನವಣಕ್ಕಿಯಿಂದ ಗಾರ್ಗಿ ಮಾಡೇನಿ, ಆಮೇಲೆ ಸುಮಾರು ರೆಸಿಪಿಗಳನ್ನು ತೋರ್ಸೇನಿ. ಅದರಿಂದ ಒಂದು ಮಾಲ್ಟ್ ಮಾಡೋದು ಎಲ್ಲ ತೋರ್ಸೇನಿ, ನೀವು ನೋಡ್ಬೋದು. ದೋಸೆ ಮಾಡೋದು, ಇಡ್ಲಿ ಮಾಡೋದು, ಭಾಳ ರೆಸಿಪಿಗಳದಾವೆ ನನ್ನ ಚಾನಲ್ನೊಳಗೆ ನವಣಕ್ಕಿವು. ಒಮ್ಮೆ ನೋಡಿರಿ, ಸರ್ಚ್ ಕೊಟ್ಟು ನೋಡಿರಿ, ನೀವು ಟ್ರೈ ಮಾಡಿರಿ. ಇದೇ ರೀತಿ ಉಂಡಿನ ಕಟ್ಟಿರಿ. ಎಲ್ಲ ಉಂಡೆ ಕಟ್ಟಿ ಆರಾಮಾಗಿ ನಾವು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಇಟ್ಕೊಂಡು ತಿನ್ಬೋದು. ಆದ್ರೆ ನವಣಕ್ಕಿನ ಹುರಿದ್ಮೇಲೆ ನೀವು ಮಿಕ್ಸಿಗೆ ಮಾತ್ರ ಹಾಕಕ್ಕೆ ಹೋಗ್ಬೇಡ್ರಿ. ಮಿಕ್ಸಿಗೆ ಹಾಕಿದ್ರೆ ಅದು ಒಂದು ಸ್ವಲ್ಪ ಎಷ್ಟ ನೀವು ಸಣ್ಣಗೆ ಜರಡಿ ಹಿಡ್ದೇನೆ ಅಂದ್ರೂ ಒಂದು ಸ್ವಲ್ಪ ತಿನ್ನೋವಾಗ ಏನಂತಂದ್ರೆ ರವೆ ರವೆ ಅನಿಸ್ತೈತಿ. ಯಾಕಂತಂದ್ರೆ ರವೆ ಯಾಕೆ ಅನಿಸ್ತೈತಿ ಅಂದ್ರೆ ನವಣಕ್ಕಿ ಗಟ್ಟಿ ಪದಾರ್ಥ, ಹೀಗಾಗಿ ರವೆ ರವೆ ಅಂತ ಅನಿಸ್ತೈತಿ. ನೋಡಿದ್ರಲ್ಲ ಎಷ್ಟು ಸಾಫ್ಟಾಗಿ ಬಂದೈತಿ ಅಂತ. ರೆಸಿಪಿ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮಾಡಿರಿ. ವಿಡಿಯೋ ನೋಡಿದ್ದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.